ಶಿವನ ಆಶೀರ್ವಾದದಿಂದ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಜನ್ಮ ಪಡೆದಿದ್ದಾರೆ ಎಂದು ಹಾಸನ ವಿಧಾನ ಪರಿಷತ್ತಿನ ಮಾಜಿ ಶಾಸಕ ಎಂ.ಎ. ಗೋಪಾಲಸ್ವಾಮಿ ಹಾಸನದಲ್ಲಿ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ್ದಾರೆ. ಧರ್ಮಸ್ಥಳಕ್ಕೆ ತೆರಳುವಾಗ ಮಾಧ್ಯಮ ಹಾಗೂ ಧರ್ಮಸ್ಥಳದ ಭಕ್ತರು ಮತ್ತು ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರನ್ನು ಉದ್ದೇಶಿಸಿ ಅವರು ಮಾತನಾಡಿದ್ದಾರೆ.
ಡಿ.ಕೆ. ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಧಾರ್ಮಿಕ ದೈವಿಕ ಅವರ ಶಿವನ ಒಂದು ಆಶೀರ್ವಾದದಿಂದಲೇ ಹುಟ್ಟಿರೋದು. ಅವರು ಧಾರ್ಮಿಕವಾಗಿ ಬಿಟ್ರೆ ಎಲ್ಲೂ ಕೂಡ ರಾಜಕೀಯ ಬೆಳೆಸಲ್ಲ. ಇದು ರಾಜಕೀಯ ಬೆಳೆಸ್ತಾ ಇಲ್ಲ ಬಿಜೆಪಿ ಅವರು. ಕಾಂಗ್ರೆಸ್ ಪಕ್ಷ ಎಷ್ಟೊತ್ತು ಕೇಳೋರು ನಮಗೆ ಸಿದ್ದರಾಮಯ್ಯ ಡಿ.ಕೆ. ಶಿವಕುಮಾರ್ ನೀವು ಹೋಗಿ ದರ್ಶನ ಮಾಡಿ ಅಂತ. ನಾವು ಸ್ವತಂತ್ರವಾಗಿ ಅಲ್ಲಿ ತನಿಖೆ ನಡೆಯೋ ಸಂದರ್ಭದಲ್ಲಿ ಯಾವುದು ತೀರ್ಮಾನ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇದಕ್ಕೆ ಬಿಜೆಪಿ ರಾಜಕೀಯ ಮಾಡಲಿಕ್ಕೆ ಅವರು ಈಗಾಗಲೇ ವಿಜೇಂದ್ರ ಅವರು ಅನೌನ್ಸ್ ಮಾಡ್ಕೊಂಡವ್ರು. ಅವರು ನಾನು ಅದನ್ನ ತಪ್ಪು ಅಂತ ಹೇಳಲ್ಲ, ಬಟ್ ರಾಜಕೀಯವಾಗಿ ಮಾಡ್ತಕ್ಕಂಥ ತಪ್ಪಲ್ಲ. ಎಲ್ಲರೂ ಕೂಡ ದೈವಿಕ ಧಾರ್ಮಿಕವಾಗಿ ನಮ್ಮ ಹಾಸನ ಆರೋಗ್ಯ ಧರ್ಮ ಅಧರ್ಮ ಅನ್ನೋದ್ರ ಬಗ್ಗೆ ತಾವೆಲ್ಲ ಮಾಧ್ಯಮದಲ್ಲಿ ಈಗ ವಿಧಾನಸೌಧದಲ್ಲಿ ಸೆಷನ್ ನಡೀಬೇಕು ನೋಡಿದ್ದೀರ. ಇದೆಲ್ಲ ನೋಡ್ತಾ ಇದ್ರೆ ಎಲ್ಲ ಕೂಡ ನಾವೆಲ್ಲ ಧಾರ್ಮಿಕವಾಗಿ ದೈವಿಕವಾಗಿ ನಾವೆಲ್ಲ ಜೀವನ ಮಾಡಿ ಬದುಕಂಥವ್ರು. ಈ ನಮ್ಮ ಜಿಲ್ಲೆನೂ ಕೂಡ ಶ್ರವಣಬೆಳಗೊಳದ ಗೊಮ್ಮಟೇಶ್ವರನ ಇರ್ಬೋದು, ನಮ್ಮ ಬೇಲೂರು ಇರ್ಬೋದು, ನಾವೆಲ್ಲರೂ ಕೂಡ ಸೈದ್ಧಾಂತಿಕವಾಗಿ ಧಾರ್ಮಿಕವಾಗಿ ಹಿಂದೂ ದೇಶ, ಹಿಂದೂ ರಾಷ್ಟ್ರ, ಜಾತ್ಯತೀತವಾಗಿ ನಾವೆಲ್ಲರೂ ಕೂಡ ಬದುಕ್ತಾ ಇದೀವಿ. ಎಲ್ಲ ಕೂಡ ನೆಮ್ಮದಿಯಾಗಿ. ಇಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನು ನಂಬಿಕೊಂಡು ನಾವೆಲ್ಲರೂ ಕೂಡ ಒಂದು ಎಂಥ ಒಂದು ಸಣ್ಣ ಮಗುಗಾಗಲಿ ನಮ್ಮ ಮಂಡ್ಯ ಕೊಡ್ಸೋದ್ರಿಂದ ಪೂಜೆ ಮಾಡೋದ್ರಿಂದ ನಾವು ಚಿಕ್ಕ ಮಕ್ಕಳಿಂದ ಬೆಳೆದಿರ್ತಕ್ಕಂಥದ್ದು ಧಾರ್ಮಿಕವಾಗಿ. ಇಂಥ ಒಂದು ಸಂದರ್ಭದಲ್ಲಿ ಆ ಒಂದು ದೇವಸ್ಥಾನ ಕೆಟ್ಟ ಹೆಸರು ಒಂದು 10-15 ವರ್ಷದಿಂದ ಸೌಜನ್ಯ ಕೇಸನ್ನ ಕೂಡ ನೋಡ್ತಾ ಇದ್ದೀರ. ಎಲ್ಲ ಒಂದ್ ಕಡೆ ತೀರ್ಮಾನ ಆಗ್ಲೇಬೇಕಿದೆ. ಇದು ಎಂಡ್ ಆಗದೆ ಇದ್ರೆ ಹೀಗೆ ನಿರಂತರವಾಗಿ ನಡೀತಾ ಇರ್ತದೆ. ಆ ಒಂದು ವಿಚಾರದಲ್ಲಿ ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ನೇತೃತ್ವದಲ್ಲಿ SIT ಗೃಹ ಸಚಿವರ ನೇತೃತ್ವದಲ್ಲಿ ಆಗಿದೆ. ಅದಕ್ಕೆ ಎಲ್ಲ ಒಂದ್ ಕಡೆ ಅಪಕೀರ್ತಿ ನಡೀತಾ ಇದೆ. ಯಾವುದೇ ಒಂದು ತನಿಖೆ ಆಗ್ಬೇಕು ಅಂದ್ರೆ ಲೋಕಲ್ DCPನೋ ACPನೋ ಮಾಡಿದ್ರೆ ಒಂದು ಸರಿಯಾದ ರೀತಿ ಆಗಲ್ಲ ಅಂತ ರಾಜ್ಯ ಮಟ್ಟದ ಮಹಿಳಾ ಅಧಿಕಾರಿಗಳು ಸೇರಿದಂತೆ ಅಧಿಕಾರಿಗಳನ್ನ ಹಾಕಿದ್ದಾರೆ. ಅದ್ರ ಬಗ್ಗೆ ವಿರೋಧ ಪಕ್ಷಗಳು ಟೀಕೆ ಟಿಪ್ಪಣಿ ಮಾಡ್ತವೆ. ಅದು ಇಂಥ ಸಂದರ್ಭದಲ್ಲಿ ನಮ್ದು ಸಲ್ಲದು, ಅದು ಒಳ್ಳೇದಲ್ಲ ಅಂತ. ಈಗಾಗಲೇ ನಾನು 15 ದಿವಸದಿಂದಲೇ ನಾನು ಪತ್ರಿಕಾಗೋಷ್ಠಿ ಮಾಡಿ ನಾವು ಇವತ್ತು 23ನೇ ತಾರೀಕು ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿ ನಾವೆಲ್ಲ ದರ್ಶನ ಮಾಡಿ, ಹಾಗೇನೆ ನಮ್ಮ ವೀರೇಂದ್ರ ಹೆಗ್ಗಡೆವಾಗಿ ನಮ್ಮ ಜಿಲ್ಲೆಯಿಂದ ನನ್ನ ತಾಲೂಕಿನ ಹಾಸನ ಜಿಲ್ಲೆಯಲ್ಲಿ ಶುದ್ಧ ನೀರಿನ ಘಟಕ ಅಂತ ಶುರುವಾದಾಗ ಜಂಬೂರನ್ನು ನನ್ನ ಗ್ರಾಮದಲ್ಲಿ ಅವತ್ತು ಎ ಮಂಜು ಮಂತ್ರಿ ಆಗಿದ್ರು, ನನ್ನ ಪಕ್ಷದ ಬ್ಲಾಕ್ ಅಧ್ಯಕ್ಷ ಆಗಿದ್ರು. ಅದು ಉದ್ಘಾಟನೆ ಮಾಡಿದ ಇಡೀ ಜಿಲ್ಲೆಯಲ್ಲಿ ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೂ ಹಳ್ಳಹಳ್ಳಿಯಲ್ಲೂ ಕೂಡ ಇವತ್ತು ಕುಡಿಯೋ ನೀರಿನ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದು ಇರ್ಬೋದು. ಹಾಗೇನೆ ಹಾಲ್ಗೆ ಅವರು ಈ ರಾಜಕೀಯ ಬಿಟ್ಟು ಒಂದು ತನಿಖೆ ನಡೀಲಿ ಅಂತ ಹೇಳ್ಬೇಕು. SIT ಮಾಡಿ ಸರಿ ಇಲ್ಲ, ಪೊಲೀಸ್ ಸರಿ ಇಲ್ಲ, ಇವರಿದ್ದಾಗ ಯಾವ್ದು ತನಿಖೆ ಮಾಡ್ಲೇಬೇಕು. ಅವಾಗ COD, CBI ಇನ್ನೊಂದು ಇರ್ತದೆ. ನಾನೇ ಹೇಳ್ತೀನಿ, ಇನ್ನೂ CBIನೇ ಮಾಡಲಿ, ಬಟ್ ಎನ್ಕ್ವೈರಿ ಮಾಡಲಿ. ಆದ್ರೆ ಒಂದು ವೀರೇಂದ್ರ ಹೆಗ್ಗಡೆ ಅವರೇ ಒಂದು ಸ್ವತಂತ್ರವಾಗಿ ಹೇಳಿದ್ದಾರೆ, ಇದು ತನಿಖೆ ಆಗ್ಬೇಕು ಅಂತ. ಎಂಡ್ ಅನ್ನೋದು ಆಗದೆ ಹೋದ್ರೆ ನಿರಂತರವಾಗಿರ್ತದೆ. ಈಗ ನೇತ್ರಾವತಿ ನದಿಗೆ ಹೆಣಗಳು ಹೋಗ್ತಾ ಇರ್ತದೆ.
ಸಣ್ಣ ಲೋ ಡೌನ್ ಮಾಡಿ.
ನಾನು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ, ನಮ್ಮಲ್ಲಿ ಕುಮಾರ್ ಅಂತ ಒಬ್ರು ಒಳ್ಳೆ ಹಿರಿಯರಿದ್ದಾರೆ, ಅವರು ಬ್ರಾಹ್ಮಣರು.
ಹಾಂ.
ಅವ್ರು ಯಾವ್ದಾದ್ರು ಒಂದು ಅನಾಥ ಹೆಣ ಸತ್ರೆ ಅದಕ್ಕೆ ಶಾಲ್ ಹಾಕೋದು, ಅದು ಭೂಮಿಲಿ ಉಣ್ತಕ್ಕಂಥದ್ದು. ಉಳುವಾಗ ಫೋಟೋ ಹೊಡ್ಕೊಂತ ಕೂತ್ಕೊಂಡು ಅವ್ರು ಮರ್ಡರ್ ಮಾಡ್ತಾರ, ಅವ್ರ ಹತ್ರ ತಗೊಂಡೋಗಿ ಹೇಳೋಣ, ಅವರು ಸಹಾಯ ಮಾಡೋದೇ ತಪ್ಪ ಅಂತ. ಆ ಭಾಗದಲ್ಲಿ ಹರಿಯೋದು ಏನಾಗ್ತದೆ, ಸಾವುಗಳಾದಾಗ ಉಣ್ತಕ್ಕಂಥ ಅದು ಕೆಲವರು.
ಒಂದು
ಶೋ ಆಗ್ಲಿ ಅಂತ.
ಜಾಗ ಹೆಂಗೈತೆ?
ಸೂಪರ್.
ಗಾಡಿಗಳು ಬರಕ್ ಜಾಗ ಹೆಂಗೈತೆ?
ಗಾಡಿ.
ಎಷ್ಟ್ ಚೆನ್ನಾಗಿದೆ ಅಣ್ಣ.
Taste correct.
ಆಯ್ತು.